ಇವತ್ತು ಶಿವಬಸವ ಮಹಾಸ್ವಾಮಿಗಳವರು ಅಜ್ಜವರು. ಅವತ್ತಿನ ಕಾಲ ಬಹಳಷ್ಟು ಭಕ್ತಿ ಕಾಲ. ಸ್ವಾಮೀಜಿಗಳೆಲ್ಲರನ್ನೂ ಕೂಡ ಪೂಜೆ, ಅನುಷ್ಠಾನ, ಶಿವಯೋಗದ ಅನುಸಂಧಾನ ಇದರಲ್ಲಿ ತಮ್ಮ ಬದುಕನ್ನು ಆಧ್ಯಾತ್ಮಿಕವಾಗಿ ಬಹಳ ಶ್ರೀಮಂತಗೊಳಿಸಿಕೊಳ್ಳುತ್ತಿದ್ದಂತಹ ಕಾಲ. ಆ ಕಾಲದಲ್ಲಿದ್ದಂಥ ಶಿವಬಸವ ಗುರುಗಳು ಪೂಜ್ಯರು ಕುಮಾರ ಶಿವಯೋಗಿಗಳವರು ತುಂಬ ಆತ್ಮೀಯರಾಗಿದ್ದರು. ಹಾನಗಲ್ ಕುಮಾರ ಶಿವಯೋಗಿಗಳವರು, ಹಾವೇರಿ ಶಿವಬಸವ ಮಹಾಶಿವಯೋಗಿಗಳವರು ಅಂತಂದ್ರೆ ದೇಹ ಎರಡು, ಆತ್ಮ ಒಂದು, ಮನಸ್ಸು ಒಂದು, ಹೃದಯ ಒಂದು, ಭಾವ ಒಂದು ಆಗಿತ್ತು. ಅಂತಹ ಎರಡು ಪವಿತ್ರಾತ್ಮರು, ಒಬ್ಬರು ತಪಸ್ಸಿನಲ್ಲಿ ಸದಾಕಾಲ ತೊಡಗಿಸಿಕೊಂಡಿದ್ರು ಕೂಡ ಸಮಾಜದ ಒಳಿತಿಗಾಗಿ ಆ ತಪಸ್ಸನ್ನ ಧಾರೆ ಎರಿತಾ ಇದ್ರು. ಇನ್ನೊಬ್ರು ಕುಮಾರ ಹಾನಗಲ್ ಕುಮಾರ ಶಿವಗಳವರು, ಅವರು ಸಮಾಜ ಸೇವೆಯೇ ತಪಸ್ಸು ಅಂತ ತಿಳಿದು ಸಮಾಜಕ್ಕಾಗಿಯೇ ತಮ್ಮನ್ನ ತೊಡಗಿಸಿಕೊಂಡಂತಹ ಮಹಾಪೂಜ್ಯರು ಅವರಾಗಿದ್ದರು. ಹೀಗಾಗಿ ಶಿವಬಸವ ಶಿವಗಳವರು ಆಧ್ಯಾತ್ಮಿಕ ಶಿಖರದ ಒಂದು ಶ್ರೇಷ್ಠ ಹಂತವನ್ನು ತಲುಪಿದಂಥ ಮಹಾನ್ ತಪಸ್ವಿಗಳು ಅವರಾಗಿದ್ದರು. ಅವರ ವಾಣಿ ಪರುಷವಾಗಿತ್ತು, ಅವರ ಹಸ್ತ ಪರುಷವಾಗಿತ್ತು, ಅವರ ಪಾದ ಪರುಷವಾಗಿತ್ತು. ಎಲ್ಲಿ ಅವರ ಪಾದವಿಡ್ತಾರೋ ಅದು ಸುಕ್ಷೇತ್ರವಾಗ್ತಿತ್ತು. ಎಲ್ಲಿ ಅವರ ಹಸ್ತವನ್ನು ಇಡ್ತಾರೋ ಅಲ್ಲಿ ಆಶೀರ್ವಾದವಾಗ್ತಾ ಇತ್ತು. ಎಲ್ಲಿ ಅವರ ದೃಷ್ಟಿಯನ್ನೇ ಅವರು ಹರಿಸ್ತಾ ಇದ್ದಾರೋ ಅವರೆಲ್ಲರೂ ಕೂಡ ಪುಣ್ಯವಂತರಾಗ್ತಿದ್ರು, ಪರಿವರ್ತನೆಯನ್ನು ಕೂಡ ಆಗ್ತಾ ಇದ್ರು. ಇಂತಹ ಶ್ರೇಷ್ಠರು ಶಿವಬಸವ ಅಜ್ಜವರಾಗಿದ್ರು ಅನ್ನೋದನ್ನ ಅವರ ಒಂದು ಚರಿತ್ರೆ ಮೂಲಕ ನಾವೆಲ್ಲ ತಿಳಿದುಕೊಂಡು ಹೇಳಬೇಕಾಗಿದೆ. ಅವರ ಬದುಕಿನಲ್ಲಿ ಹಲವಾರು ಒಂದು ಘಟನೆಗಳು ಸಹಜವಾಗಿ ಜರುಗಿ ಹೋಗಿವೆ. ಒಂದು ಪುಸ್ತಕ ಬಂದಿದೆ ಇದೇ ಮಠದಿಂದ. ಆ ಪುಸ್ತಕದ ಹೆಸರು ಕೃಪಾಲಹರಿ ಅಂತ. ಆ ಕೃಪಾಲಹರಿಯಲ್ಲಿ ಕೆಲವು ಭಕ್ತರು ಅವರ ಪೂರ್ವಜರು, ಅವರ ಮನೆತನದ ಪೂರ್ವಜರಿಗೆ ಅವ ಶಿವಬಸವ ಅಜ್ಜವರು, ಶಿವಲಿಂಗ ಅಜ್ಜವರು ಮತ್ತು ಈಗಿರುವ ಸದಾಶಿವ ಮಹಾಸ್ವಾಮಿಗಳವರು ಇವರು ಯಾವ ರೀತಿ ಅವರಿಗೆ ಅನುಗ್ರಹವನ್ನ ಮಾಡಿದ್ರು ಅನ್ನೋದನ್ನ ಈ ಪುಸ್ತಕದಲ್ಲಿ ಭಕ್ತರು ದಾಖಲಿಸಿದ್ದಾರೆ, ಇಲ್ಲಿ ಬರೆದಿದ್ದಾರೆ. ಅದರಲ್ಲಿ ಒಂದನ್ನ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಶಿವಬಸವ ಅಜ್ಜವ್ರ ಬಗ್ಗೆ. ಇಲ್ಲಿ ಶ್ರೀ ಶಿವಬಸಯ್ಯನವರು ಹಾಲಯ್ಯನವರ ಮಠ ಅನ್ನೋರು ಬರೆದಂಥದ್ದು, ಅವರ ಪೂರ್ವಜರ ಬಗ್ಗೆ ಬರೆದಿದ್ದಾರೆ. ಬಹಳ ಒಂದು ಅಂದ್ರೆ ಶಿವಬಸವ ಮಹಾಶಿವಗಳವರ ಒಂದು ಅಂತಃಕರಣ, ಅವರ ತಪಸ್ಸಿನ ಒಂದು ಸಾತ್ವಿಕ ಸೆಲೆ ಎಷ್ಟು ಅದ್ಭುತವಾಗಿತ್ತು ಅನ್ನೋದಕ್ಕೆ ಇದೊಂದು ಒಂದು ಘಟನೆ ಬಹಳ ನಮಗೆ ಮನಸ್ಸನ್ನ ಸೆಳೆಯಿತು. ಏನು ಅಂತಂದ್ರೆ, ಶಿವಬಸಯ್ಯನವರ ತಂದೆಯವರು ಮಹಾದೇವಯ್ಯನವರು, ಅವರ ತಾಯಿ ಸಂಗಮ್ಮ. ಇವರು ವ್ಯಾಪಾರಸ್ಥರು. ಮಠದ ಸಮೀಪದಲ್ಲೇನೆ ಅವರ ಮನೆ ಇದ್ದದ್ದು. ಹೀಗಾಗಿ ಮಠದೊಡನೆ ಬಹಳ ವಿಶೇಷವಾದಂಥ ಒಂದು ಸಂಪರ್ಕವನ್ನ ಹೊಂದಿದಂಥವರು. ಹಾಗೆ ಮಠಕ್ಕೆ ಪ್ರತಿ ದಿವಸ ಅವರು ಸ್ನಾನ ಮಾಡಿಕೊಂಡು ಮನೆಯಲ್ಲಿ ಶಿವಪೂಜೆ ಮಾಡಿಕೊಂಡು ಮಠಕ್ಕೆ ಬಂದು ಕರ್ತೃಗದ್ದಿಗೆ ದರ್ಶನ ಮತ್ತು ಶಿವಬಸವ ಅಜ್ಜನವರ ಪಾದಕ್ಕೆ ನಮಸ್ಕಾರವನ್ನ ಮಾಡಿ ಪ್ರತಿ ದಿವಸನೂ ಕೂಡ ಮನೆಗೆ ಹೋಗಿ ಆನಂತರ ವ್ಯಾಪಾರ ಮಾಡುವ ಪದ್ಧತಿಯನ್ನ ಮಹಾದೇವಯ್ಯನವರು ಇಟ್ಕೊಂಡಿದ್ರು. ಒಂದು ಸಾರಿ ಆ ಮಹಾದೇವಯ್ಯನವರಿಗೆ ತುಂಬಾ ಜ್ವರ ಬರ್ತದೆ. ಅವಾಗ ವೈದ್ಯರನ್ನ ಭೇಟಿ ಮಾಡ್ತಾರೆ. ಆ ಕಾಲದಲ್ಲಿ ಶಿವಬಸವ ಅಜ್ಜವರ ಕಾಲದಲ್ಲಿ ಇಡೀ ಹಾವೇರಿಗೆ ಇದ್ದಂಥ ದವಾಖಾನೆಗಳು ಕೇವಲ ಎರಡು. ವೈದ್ಯರು ಇದ್ದವರು ಆ ದವಾಖಾನೆಯಲ್ಲಿದ್ದಂಥ ಇಬ್ಬರೇ ವೈದ್ಯರು. ಎರಡು ದವಾಖಾನೆಗೆ ಎರಡು ಡಾಕ್ಟರ್ಗಳು ಇದ್ದಿದ್ದು, ಇಬ್ಬರು ಡಾಕ್ಟರ್ಸ್. ಹಾಗಾಗಿ ಅವ್ರ ಹತ್ರ ತೋರಿಸ್ಲಿಕ್ಕೆ ಮಹಾದೇವಯ್ಯ ಹೋಗ್ತಾರೆ. ಹೋದ ಹೋಗಿದಾಗ ಡಾಕ್ಟರ್ ಹೇಳ್ತಾರೆ, ನೋಡಪ್ಪ ನಿನಗೆ ತುಂಬಾ ಚಳಿ ಜ್ವರ ಇದೆ, ನೀನು ಒಂದು ವಾರ ಸ್ನಾನ ಮಾಡಬಾರ್ದು. ಬಿಸಿ ನೀರ ಸ್ನಾನ ಇರ್ಬೋದು, ತಣ್ಣೀರ್ ಸ್ನಾನ ಇರ್ಬೋದು, ಅದನ್ನು ಮಾಡಬಾರ್ದು. ಮತ್ತು ಪಥ್ಯ ಆಹಾರವನ್ನ ಊಟ ಮಾಡಿ ನೀನ್ ಇರ್ಬೇಕು ಆರಾಮ್ ಆಗೋವರೆಗೂ ಅಂತ ಡಾಕ್ಟರ್ ಹೇಳಿ ಕಳಿಸ್ತಾರೆ. ಸರಿ, ಮಹಾದೇವಯ್ಯ ಮನೆಗೆ ಬರ್ತಾರೆ. ಮನೆಗೆ ಬಂದ ಮೇಲೆ ಅವ್ರಿಗೆ ಪ್ರತಿ ದಿವಸ ಇದ್ದದ್ದು ರೂಢಿ ಏನು ಅಂದ್ರೆ, ಮಠಕ್ಕೆ ಹೋಗಿ ದರ್ಶನ ಮಾಡ್ಕೊಂಡು ಬಂದ ಮೇಲೇನೆ ಊಟ ಮಾಡೋ ಪದ್ಧತಿ. ಮತ್ತೆ ಅವಾಗ ಅವರು ಅವ್ರ ಡಾಕ್ಟರ್ ಹೇಳಿದ ಮೇಲೆ ಅವತ್ತಿನಿಂದ ಮಠಕ್ಕೆ ಬರ್ತಾರೆ ಖರೆ, ಆದ್ರೆ ಸ್ನಾನ ಮಾಡ್ಲಾರ್ದೆ ಅಜ್ಜಾರಿಗೆ ಹೋಗಿ ನಮಸ್ಕಾರ ಮಾಡೋದು ಹೇಗೆ? ಬಹಳ ಸೂಕ್ಷ್ಮವಾದಂಥ ವಿಚಾರ ಮಾಡ್ತಾರೆ ಅವರು. ಅದಕ್ಕೆ ಅಜ್ಜರ ಹತ್ರ ನಾನು ಹೋಗ್ಬಾರ್ದು, ದೂರದಿಂದಲೇ ಗದ್ದಿಗೆ ದರ್ಶನ ಮಾಡಿ ಹೋಗ್ಬೇಕು ಅಂತಿಕೊಂಡು ಹೇಳಿ ಅವರು ಸ್ನಾನ ಮಾಡ್ಲಾರ್ದನೆ ಅಲ್ಲಿ ಮಠಕ್ಕೆ ಬರ್ತಾರೆ. ದೂರದಿಂದ ಗದ್ದಿಗೆ ನಮಸ್ಕಾರ ಮಾಡ್ತಾರೆ. ಶಿವಬಸವ ಅಜ್ಜರ ಭೇಟಿನೇ ಮಾಡಲ್ಲ ಅವರು. ಒಂದು ವಾರ ಕಳೀತದೆ. ಶಿವಬಸವ ಅಜ್ಜವರು ಯೋಚ ವಿಚಾರ ಮಾಡಿದ್ರು, ಮಾದೇವಯ್ಯ ದಿವಸ ಬರ್ತಿದ್ದ, ನಮಗೆ ನಮಸ್ಕಾರ ಮಾಡಿ ಹೋಗ್ತಿದ್ದ, ದರ್ಶನ ಮಾಡ್ತಿದ್ದ, ಯಾಕೋ ಬರ್ಲಿಲ್ವಲ್ಲ ಅಂತೇಳಿ ಒಂದ್ ಐ ಆರು ಏಳು ದಿವಸ ಆದ ನಂತರ ಅಜ್ಜವರು ಹೊರಗೆ ಕೂತ್ಕೊಂಡಿದ್ರು. ಅವಾಗ ಮಾದೇವಯ್ಯ ಬಹಳ ದೂರದಿಂದ ನಿಂತು ಅಲ್ಲೇ ನಮಸ್ಕಾರ ಮಾಡಿ ಮತ್ತೆ ಮನೆಗೆ ಹೋಗೋ ತಯಾರಿ. ಅವಾಗ ಅಜ್ಜವರು, ಏ ಮಾದೇವ ಬಾಯಿಲ್ಲಿ ಅಂತ ಕರೀತಾರೆ. ಹಂಗಂದ ತಕ್ಷಣ ಅನಿವಾರ್ಯವಾಗಿ ಅಜ್ಜರ ಹತ್ರ ಬಂದು ದೂರದಿಂದ ಅವರು ನಿಂತು ನಮಸ್ಕಾರ ಮಾಡ್ತಾರೆ. ಯಾಕೋ ಮಾದೇವಯ್ಯ, ಒಂದು ವಾರ ಆಯ್ತು ಇನ್ನೂ ನೀನು ಕಾಣ್ಲಿಲ್ಲ ನಮಗೆ, ಪ್ರತಿ ದಿವಸ ಬಂದು ನಮಗೆ ನಮಸ್ಕಾರ ಮಾಡಿ ದರ್ಶನ ಮಾಡ್ಕೊಂಡು ಹೋಗ್ತಿದ್ಯಲ್ಲಪ್ಪ, ಯಾಕೆ ಬಂದಿಲ್ಲ ಅಂತ ಕೇಳ್ತಾರೆ. ಆ ಮಾದೇವಯ್ಯ ಹೇಳ್ತಾರೆ, ಅಜ್ಜರ ನನಗೆ ಚಳಿ ಜ್ವರ ಇದೆ, ಡಾಕ್ಟ್ರು ಜಳಕ ಮಾಡಬೇಡ ಅಂತ ಹೇಳ್ಯಾರ, ಜಳಕ ಮಾಡ್ಲಾರ್ದೆ ನಿಮ್ಮ ಹತ್ರ ಬಂದು ನಾನು ನಿಮ್ಮ ಪಾದ ಹೇಗೆ ಮುಟ್ಟಬೇಕು, ಅದಕ್ಕಾಗಿ ಬಂದಿಲ್ಲ ಅಜ್ಜಾರ. ಹೌದೇನಪ್ಪ, ಸರಿ ಆಯ್ತು, ನಿನಗೆ ಚಳಿ ಜ್ವರ ಇದೆ ತಾನೆ, ಆಗ್ಲಿ, ನಾಳೆ ನಮ್ದು ಇನ್ನೊಂದು ಮಠ ಇದೆಯಲ್ಲ ಅಲ್ಲಿ, ಹೊಸಕೇರಿ ಮಠ, ಆ ಹೊಸಕೇರಿ ಮಠದಲ್ಲಿ ಒಂದು ಜಾತ್ರೆ ಸಮಾರಂಭ ಐತಪ್ಪ, ನಾವ್ ಅಲ್ಲಿಗೆ ಬರ್ತೀವಿ, ನಮ್ದು ಅಲ್ಲೇ ಶಿವಪೂಜೆ ಆಗ್ತದೆ, ಅಲ್ಲೇ ಕರುಣ ಪ್ರಸಾದ ಎಲ್ಲ ಕೊಡೋ ಕೊಡ್ತೀವಿ, ನೀನ್ ಅಲ್ಲಿಗೆ ಬರ್ಬೇಕು ನಾಳೆಗೆ ಅಂತ ಅಜ್ಜವ್ರ ಆದೇಶ ಮಾಡ್ತಾರೆ ಮಾದೇವಯ್ಯಗೆ. ಅವಾಗ ಆಯ್ತು ಅಜ್ಜರ ಬರ್ತೀನಿ. ಮಾದೇವಯ್ಯ ಮರುದಿವಸ ಅಜ್ಜರ ಅಪ್ಪಣೆಯ ಮೇರೆಗೆ ಅಲ್ಲಿಗೆ ಹೋಗ್ತಾರೆ. ಹೊಸಕೇರಿ ಮಠದ ಗವಿ ಒಳಗ ಅಜ್ಜರ ಪೂಜೆ ಕೂತಿರ್ತಾರೆ. ಪೂಜೆ ಕೂತ್ಕೊಂಡಿದ್ದಾಗ ಅಲ್ಲಿಗೆ ಮಾದೇವಯ್ಯನ್ ಮಾದೇವಯ್ಯಗೆ ಹೇಳ್ತಾರೆ ಅಜ್ಜಾರು, ನೋಡೋ ಮಾದೇವಯ್ಯ, ಇಲ್ಲಿ ಮಠದ ಮುಂದೆ ಕೆರೆ ಐತಿ, ಕೆರೆ ಇದೆಯಾ? ಕೆರೆ ಇದೆ. ಆ ಕೆರೆಗೆ ಹೋಗಿ ನೀನು ಅದ್ರೊಳಗೆ ಈಸಾಡಿ, ಪೂರ್ತಿ ಈಸಾಡಿ, ಎಷ್ಟು ನಿನ್ನ ಮನಸ್ಸಿಗೆ ತಿಳಿತೈತೆ ಅಷ್ಟು ಈಸಾಡ್ಬೇಕು. ತಣ್ಣೀರು, ಕೊರೆಯುವಂತ ನೀರು, ಅದ್ರಾಗ ಹೋಗಿ ನೀನು ಜಳಕ ಮಾಡೋದಷ್ಟೇ ಅಲ್ಲ, ಈಸಾಡ್ಬೇಕು ಅಂತ ಹೇಳ್ತಾರ ಅಜ್ಜವ್ರು. ಡಾಕ್ಟ್ರು ಜಳಕ ಮಾಡಬೇಡ ಅಂತ ಹೇಳ್ಯಾರ, ಇವ್ರ ಅಜ್ಜವರು ಈಸಾಡ್ಬೇಕು ಅಂತ ಹೇಳ್ತಾರ. ಬಹಳ ವಿಚಿತ್ರ, ಇದನ್ ಕೇಳ್ಬೇಕು ನೀವು. ಆಮೇಲೆ ಮಾದೇವಯ್ಯಗೆ ಗಾಬರಿ ಆಗ್ತದೆ, ಇನ್ನೂ ಚಳಿ ಜ್ವರ ಕಡಿಮೆ ಆಗಿಲ್ಲ, ಅಜ್ಜಾರ್ ನೋಡ್ತೀಯ ಈಸಾಡು ಅಂತ ಹೇಳ್ತಾರ, ಹೆಂಗಪ್ಪ ಮಾಡೋದು ಅಂತ. ಆವಾಗ ಅವ್ರು ಹೇಳ್ತಾರೆ, ಏಯ್ ಮಾದೇವಯ್ಯ, ಮನಸ್ಸಿಗೆ ನೀನು ಅನುಮಾನ ಪಟ್ಕೋಬೇಡ, ನಿನ್ನ ನಿನ್ನ ಮನಸ್ಸಿಗೆ ಸಂಶಯ ತಂದ್ಕೋಬೇಡ, ನಾನು ಹೇಳ್ತೀನಿ ಆದೇಶ ನನ್ನ ಪಾಲನೆ ಮಾಡು ಅಂತಂದ್ರು ಅಜ್ಜವ್ರು, ಶುಭ ಸಜ್ಜರು. ಆಯ್ತಜ್ಜರ ಅಂತಂದು ಅವು ಹೋಗಿ ಕೆರೆ ಒಳಗೆ ಹೋಗಿ ದಾಪ್ ಅಂತ ಬಿದ್ದು ಅವ್ರಿಗೆ ಎಷ್ಟು ತಿಳಿತಿತ್ತೋ ಅಷ್ಟು ಈಸ್ ಹೊಡಿತಾರೆ. ಈಸಾಡಿ ಈಸಾಡಿ ಮಡಿ ಬಟ್ಟೆ ಉಟ್ಕೊಂಡು ಅಜ್ಜರ ಹತ್ರ ಒಳಗ್ ಬರ್ತಾರೆ. ಗವಿ ಒಳಗ್ ಬಂದು ನಮಸ್ಕಾರ, ಎಲ್ಲ ಜಳಕ ಮಾಡಿ ಬಂದ್ಯಾ? ಹೌದು. ಈಸಾಡಿ ಬಂದ್ಯಾ? ಹೌದು. ನನ್ನ ಮುಂದೆ ಕುತ್ಕೋಬೇಕು ನೀನು, ಆಮೇಲೆ ಅವನಿಗೆ ಕರುಣ ಪ್ರಸಾದ ಕೊಟ್ಟು ಅಜ್ಜಾರು ಏನ್ ಮಾಡ್ತಾರೆ ಗೊತ್ತಾ? ಸಾಮಾನ್ಯ ಜಾತ್ರೆಗೆ ಏನ್ ಮಾಡ್ಸಿರ್ತಾರ್ರಿ? ಹುಗ್ಗಿ ಮಾಡ್ಸಿರ್ತಾರೆ, ಪಲ್ಯ ಯಾವ್ದು ಮಾಡ್ಸಿರ್ತಾರೆ ಜಾತ್ರೆಗೆ? ಆ ಮುಳುಗಾಯಿ ಪಲ್ಯ, ಬದ್ನಿಕಾಯಿ ಪಲ್ಯ. ಬದ್ನಿಕಾಯಿ ಪಲ್ಯ ಅಜ್ಜಾರು ಏನ್ ಮಾಡಿಸಿದ್ರು ಗೊತ್ತಾ ಅವನಿಗೆ? ಯಾವನಿಗಾರ ಜ್ವರ ಬಂದವನಿಗೆ ಬದ್ನಿಕಾಯಿ ಪಲ್ಯ ಕೊಡ್ತಾರ. ಅಜ್ಜಾರು ತಾ ತಾಟ್ನಾಗ ಇಷ್ಟು ಬದ್ನಿಕಾಯಿ ಪಲ್ಯ ನೀಡಿಸ್ತಾರ ಅವನಿಗೆ. ಆಮೇಲೆ ಗೋಧಿ ಹುಗ್ಗಿ ನೀಡಿಸ್ತಾರ, ಮತ್ತೆ ಆ ಕೋಸಂಬರಿ ಅಂತ ಮಾಡಿ ಅದನ್ನ ನೀಡಿಸ್ತಾರ, ಉಪ್ಪಿನಕಾಯಿ ನೀಡಿಸ್ತಾರ, ಇಂಥದ್ದೆಲ್ಲದು ಕರ್ದದ್ದು ಏನಿರ್ತದ ಮೆಣಸಿನ್ಕಾಯಿ ಅವು ಎಲ್ಲಾ ನೀಡಿಸ್ತಾರ. ನೀಡಿಸಿ ಅವ್ರ ಮುಂದೆ ಕುಂದ್ರಿಸ್ಕೊಂಡು ಇವತ್ತಿದೆಲ್ಲದನ್ನು ಸರಿಯಾಗಿ ಹೊಟ್ಟೆ ತುಂಬ ಉಣ್ಣು ಅಂತ ಹೇಳಿದ್ರು ಅವ್ರು. ಡಾಕ್ಟರ್ ಹೇಳ್ಯಾರ ಜಳಕ ಮಾಡಬೇಡ, ಡಾಕ್ಟರ್ ಹೇಳ್ಯಾರ ಇಂಥದ್ದೇನು ಕರ್ದದ್ದು ಪರ್ದದ್ದು ತಿನ್ನಬೇಡ, ಅನ್ನ ಹಾಲು ಉಣ್ಣು ಅಂತ ಹೇಳ್ ಕಳಿಸ್ಯಾರ. ಅಜ್ಜಾರ್ ನೋಡ್ತೀಯ ಬದ್ನಿಕಾಯಿ ಪಲ್ಯ, ಹುಗ್ಗಿ, ಶಾಂಡ್ಗಿ, ಕರ್ದ ಮೆಣಸಿನಕಾಯಿ, ಉಪ್ಪಿನಕಾಯಿ ಎಲ್ಲ ತಾಟಿನ ತುಂಬ ನಿಲ್ಲಿಸಿ ನೀಡಿಸಿ ಉಣ್ಣು ಅಂತ ಹೇಳಿದ್ರು ಅವ್ರು. ಅವ್ರ ಮುಂದೆ ಕುಂಡ್ರಿಸ್ಕೊಂಡು ಅವನಿಗೂ ನಾಲಿಗೆ ಒಂದು ವಾರದಿಂದ ಕೆಟ್ಟ ತಲೆ ಕೆಟ್ಟಂಗಾಗಿತ್ತು. ಅಜ್ಜಾರ್ ಹೇಳದೆ ಸರಿ, ಅಜ್ಜಾರ್ ಬರಬರಿ ಆಯ್ತು, ಅಜ್ಜಾರ್ ಉಣ್ತೀನಿ ಅಂತ ಎಲ್ಲ ಹೊಡ್ತಾ ಹೊಡೆದು ಬಿಟ್ರು ಅವ್ರು. ಒಂದ್ ತಾಟಿನ ತುಂಬ ಮತ್ತೆ ನೀಡಿಸ್ಕೊಂಡು ಹೊಟ್ಟೆ ತುಂಬಾ ಉಣ್ಬೇಕು ಅಂತ ಹೇಳಿದ್ರು. ಅಜ್ಜಾರ ಹೊಟ್ಟೆ ತುಂಬಾ ಊಟ ಮಾಡೀನಿ, ನೀನು ಮನೆಗೆ ಹೋಗೋದ್ರಾಗ ಜ್ವರ ಇರೋದಲ್ಲ ಹೋಗು ಅಂತ ಹೇಳಿದ್ರು ಅವ್ರು. ಶುಭ ಸಜ್ಜಾರ್ ಹೇಳಿದ್ದಿದ್ದು. ಅವ ಮನೆಗೆ ಹೋಗೋದ್ರೊಳಗೆ ಜ್ವರನ ಹೋದು. ಖರೆ ನಡೆದಂತ ಘಟನೆ ಇದು. ಮಹಾತ್ಮರ ಹಸ್ತ ಇದೆ ನೋಡ್ರಿ. ನಿಮಗೆ ಹೇಳ್ತೀನಿ, ಇದು ಒಂದು ಆಧ್ಯಾತ್ಮ ಅನ್ನುವಂಥದ್ದು ಅದ್ರದ್ದೊಂದು ಲೋಕನೇ ಬ್ಯಾರೆ ಐತಿ. ಅದರಲ್ಲಿ ಯಾರು ಮುಂದುವರೆದು ಸಿದ್ಧಿ ಪಡೆದಿರ್ತಾರಲ್ಲ ಅವರು ಮಾತು ಹುಸಿ ಹೋಗಲ್ಲ. ಅವರ ಹಸ್ತ ಬಹಳ ಪವಿತ್ರ ಆಗಿರ್ತದೆ. ಅವರ ಹಸ್ತ ಮುಟ್ಟಿ ಅದನ್ನೇನ್ ಕೊಟ್ಟಿರ್ತಾರಲ್ಲ ಅದನ್ನು ಊಟ ಮಾಡಿದ್ರೆ ಎಷ್ಟೋ ರೋಗಗಳನ್ನ ಕಳ್ಕೊಂಡಂಥದ್ದು ನಮ್ಮ ನಾಡಿನ ಇತಿಹಾಸದಲ್ಲಿ ಮಠಗಳ ಪರಂಪರೆಯಲ್ಲಿ ನಡೆದಿದೆ ಸ್ವಾಮಿ. ಈ ಗವಿಮಠ ಬಹಳ ಪ್ರಸಿದ್ಧ ಆಗಿದೆ ಕೊಪ್ಪಳದ್ದು, ನಿಮಗೆ ಗೊತ್ತಿದೆ ಎಲ್ಲಾ ದೃಷ್ಟಿಯಿಂದ ನೀವೆಲ್ಲ ಕೇಳ್ತಾ. ಹಿಂದಿನ ಸ್ವಾಮಿಗಳು ಒಬ್ಬರಿದ್ರು, ಬಹಳ ಹಿಂದಿನ ಸ್ವಾಮಿಗಳು, ಮರಿಶಾಂತ ವೀರ ಸ್ವಾಮಿಗಳು. ಅವರು ಸ್ನಾನ ಮಾಡಿದಂತಹ ಒಂದು ನೀರೇನಿದೆಯಲ್ಲ, ಆ ನೀರನ್ನ ಮೈಗಚ್ಕೊಂಡು ತೊನ್ನು ರೋಗವನ್ನ ಕಳ್ಕೊಂಡಿದ್ದಾರೆ. ತೊನ್ನು ರೋಗವನ್ನ. ನಾನು ಯಾಕೆ ಮಾತು ಹೇಳ್ತೀನಿ ಅಂದ್ರೆ, ಯಾರು ತಪಸ್ವಿಗಳಾಗಿರ್ತಾರೆ, ಸಿದ್ಧ ಆತ್ಮವನ್ನ ಸಿದ್ಧಿ ಆಧ್ಯಾತ್ಮದಿಂದ ಆ ಮಟ್ಟಕ್ಕೆ ತೆಗೆದುಕೊಂಡು ಪವಿತ್ರಾತ್ಮರಾಗಿರ್ತಾರೆ, ಅಂಥವರ ವಾಣಿ ಶುದ್ಧ, ಹಸ್ತಶುದ್ಧ, ಅವರ ಹಸ್ತ ಮುಟ್ಟಿಕೊಟ್ಟು ದ ಪ್ರಸಾ ಪದಾರ್ಥ ಪ್ರಸಾದವಾಗಿ ಹಲವಾರು ರೋಗಗಳನ್ನ ಕಳೆದಂಥದ್ದು. ಹೀಗೆ ಶಿವಬಸವ ಮಹಾಶಿವಗಳವರು ಇಂತಹ ಎಷ್ಟೋ ರೋಗಿಗಳನ್ನ ನಿರೋಗಿಗಳನ್ನಾಗಿ ಮಾಡಿ ಮಹಾನ್ ತಪಸ್ವಿಗಳಾಗಿ ಹೋಗಿದ್ದಾರೆ. ಅಂತಹ ಗುರುಗಳ ಒಂದು ಪುಣ್ಯಸ್ಮರಣೆ ಇಲ್ಲಿ ನಡೆದಿದೆ. ಇನ್ನು ಎರಡನೆಯದ್ದು ಶಿವಲಿಂಗ ಮಹಾಸ್ವಾಮಿಗಳದು ಕೂಡ ಹದಿನಾರನೇ ವರ್ಷದ ಪುಣ್ಯಸ್ಮರಣೆ ನಡೆದಿದೆ. ಶಿವಲಿಂಗ ಮಹಾಸ್ವಾಮಿಗಳವ್ರದ್ದು ಕೂಡ ಈ ಪುಸ್ತಕದಲ್ಲಿ ಒಬ್ಬರು ದಾಖಲಿಸಿದ್ದಾರೆ. ಅದೇನು ಅಂತಂದ್ರೆ, ವಾಲಿ ಅಂತ ಒಬ್ಬರು ಒಂದು, ಅವರ ಹೆಸರು ಶಿವಯೋಗಪ್ಪ ವಾಲಿ, ಅವರ ತಮ್ಮ, ಅವರ ತಮ್ಮನ ಹೆಸರೇನಪ್ಪ, ಆ ಮೃತ್ಯುಂಜಯ. ಮೃತ್ಯುಂಜಯನಿಗೆ ಮದುವೆಯಾಗಿ ಹತ್ತು ವರ್ಷ ಆದ್ರೂ ಮಕ್ಕಳಾಗಿಲ್ಲ. ಸ್ವಾಮಿ, ನಾನು ಸುಮ್ಮನೆ ಫಿಲಾಸಫಿ ಹೇಳಕ್ ಹೋಗಲ್ಲ, ಫಿಲಾಸಫಿಯನ್ನ ಅರೆದು ಕುಡ್ದವ್ರದ್ದು ಹೆಂಗಿರ್ತದೆ ಅನ್ನೋದಕ್ಕೆ ಅಂಥವ್ರ ಉದಾಹರಣೆ ಹೇಳಕತ್ತೀನಿ ಅಷ್ಟೇ. ಫಿಲಾಸಫಿ ಹೇಳ್ಕೆಂತ ಕುತ್ಕೊಂಡ್ರೆ ಅದು ನಿಮಗೂ ಬೋರ್ ಆಗುತ್ತೆ, ಹೇಳೋರ್ಗೆ ನಮಗೂ ಈ ಮನುಷ್ಯ ಇನ್ನೂ ಬೆಳೆದಿಲ್ಲ ಅಂತ ಅರ್ಥ ಆಗುತ್ತೆ. ಆದ್ರೆ ಫಿಲಾಸಫಿಯನ್ನೇ ಅರೆದು ಕುಡಿದಂತಹ ಇಂಥ ಮಹಾನುಭಾವಿಗಳದ್ದು ಬದುಕು ಹೆಂಗಿರ್ತದೆ ಅನ್ನೋದು ಕೇಳ್ತೀನಿ. ಶಿವಲಿಂಗ ಅವ್ರದ್ದು ಮೃತ್ಯುಂಜಯ ಮದುವೆಯಾಗಿ ಹನ್ನೆರಡು ವರ್ಷ ಆದ್ರೂ ಮಕ್ಕಳಾಗಲಿಲ್ಲ. ಇದು ಶಿವಯೋಗಿ ವಾಲಿಶೆಟ್ಟರ್ ಅನ್ನೋರು ಇದರಲ್ಲಿ ದಾಖಲಿಸಿದ್ದಾರೆ. ಅವಾಗ ಅವರು ಶಿವಲಿಂಗ ಅಜ್ಜವ್ರ ಬಗ್ಗೆ ಅಪಾರವಾದ ಭಕ್ತಿ ಶ್ರದ್ಧೆ ಅವರಿಗೆಲ್ಲ ಅವ್ರ ಮನೆತನದ್ದು. ಹಾಗಾಗಿ ಶಿವಯೋಗಿಯನ್ ಅವರು ಅವ್ರ ತಮ್ಮನ್ನ ಕರ್ಕೊಂಡು ಶಿವಲಿಂಗ ಮಹಾಸ್ವಾಮಿಗಳ ಹತ್ರ ಬರ್ತಾರೆ. ಬಂದು, ಅಜ್ಜಾರ, ಮದುವೆಯಾಗಿ ಹನ್ನೆರಡು ವರ್ಷ ಆಯ್ತು, ನನ್ನ ತಮ್ಮನಿಗೆ ಮಕ್ಕಳಾಗಲಿಲ್ಲ, ಎಲ್ಲ ವೈದ್ಯರಿಗೆ ತೋರಿಸಿ ಆಯ್ತು. ಏನಕ್ಕೆ ಮದುವೆಯಾಗಿ ಎರಡು ವರ್ಷ ಆಯ್ತು ಅಂತ ಕೂಡಲೇ ಡಾಕ್ಟರ್ಗೆಲ್ಲ ತೋರ್ಸೋದು ಪದ್ಧತಿ ಇದೆ, ಎಲ್ಲಾ ಕಡೆಗೂ ಕೂಡ ತೋರಿಸಿ ಆಗಿದೆ ಅಜ್ಜಾರ ಅಂತೇಳಿ ಅವ್ರು ಬಂದು ಅವ್ರ ಹತ್ರ ಕೇಳ್ಕೆಂತಾರೆ. ಹೌದನಪ್ಪ, ಗಂಡು ಮಗು ಆಗ್ಬೇಕು ಹೌದಲ್ಲ ನಿನಗೆ ಅಂತ ಅಜ್ಜವರೇ ಕೇಳ್ತಾರೆ ಮುಂದುವರೆದು. ಗಂಡು ಮಗು ಆಗ್ಬೇಕಲ್ವಾ, ಆಯ್ತು ಚಿಂತೆ ಮಾಡ್ಬೇಡ್ರಿ, ಗಂಡು ಮಗನೇ ಆಗ್ತಾನೆ ಹೋಗ್ರಿ ಅಂತ ಹೇಳಿದ್ರು. ನಿಮಗೆ ಹೇಳ್ತೀನಿ, ಯಾವ ತಾಕತ್ತಿದು. ಹನ್ನೆರಡು ವರ್ಷ ಎಲ್ಲ ದವಾಖಾನೆ ಮುಗಿಸಿ ಬಂದಾರ, ಮದುವೆಯಾಗಿ ಹನ್ನೆರಡು ವರ್ಷ ಆಗಿದೆ, ಗಂಡ ಆಗ್ತದ ಹೋಗು ಅಂತ ಹೇಳ್ಬೇಕಾದ್ರೆ ಯಾವ ಆಧಾರದ ಮೇಲೆ ಹೇಳ್ತಾರ ಅವ್ರು? ಹೇಳ್ರಿ ನೋಡೋಣ, ಯಾವ ತಾಕತ್ತು ಅದು ಅವ್ರಿಗೆ. ಎಷ್ಟು ಆ ಮಹಾಸ್ವಾಮಿಗಳವರು ಆ ಮಾತನ್ನ ಹೇಳಬೇಕಾದ್ರೆ ಅವರಲ್ಲಿ ಆತ್ಮಶುದ್ಧಿ, ಆತ್ಮ ಪರಿಶುದ್ಧತೆ ಎಷ್ಟಿರ್ಬೇಕು ಅನ್ನೋದನ್ನು ವಿಚಾರ ಮಾಡಿ. ಸುಮ್ಮನೆ ಹಂಗ ಹೇಳಿದ್ರೆ ಬರ್ತದೇನ್ರಿ ಎಲ್ಲಾರೆ? ಅವಾಗ ಆಯಿತು ಅಂತ ನಮಸ್ಕಾರ ಮಾಡಿ ಹೋಗ್ತಾರೆ. ಮೂರು ವರ್ಷ ಆಯ್ತು, ನಾಲ್ಕು ವರ್ಷ ಆಯ್ತು, ಐದು ವರ್ಷ ಆಯ್ತು. ನಮ್ಮ ಜನರಿಗೆ ಶ್ರದ್ಧೆ ಬಹಳ ಇದ್ರೆ ಅವರು ಎಂದೂ ಕೂಡ ಸ್ವಾಮಿಗಳ ಬಗ್ಗೆ, ದೇವರ ಬಗ್ಗೆ ಅಪನಂಬಿಕೆಯನ್ನು ತಾಳುವುದಿಲ್ಲ. ಅವಾಗ ಹನ್ನೆರಡನೇ ವರ್ಷಕ್ಕೆ ಮೃತ್ಯುಂಜಯನಿಗೆ ಗಂಡು ಮಗುವೇ ಆಗ್ತದೆ, ಗಂಡು ಮಗುವೇ ಆಗುತ್ತೆ. ವಿಚಾರ ಮಾಡಿ ಶಿವಲಿಂಗ ಮಹಾಸ್ವಾಮಿಗಳವರು ಕೂಡ ಈ ಒಂದು ತಾಕತ್ತಿನಿಂದ ಅವರಿಗೆ ಆಶೀರ್ವಾದವನ್ನು ಮಾಡಿದ್ದು. ಇದು ಒಂದು ಭೌತ, ನಾವೇನ್ ಅಂತೀವಲ್ಲ ಇಲ್ಲಿ ಕಣ್ಣಿ ಕಾಣದೆಲ್ಲದಕ್ಕೂ ಕೂಡ ಫಿಸಿಕ್ಸ್ ಅಂತ, ಭೌತ ವಿಜ್ಞಾನ ಅಂತ ಕರೀತಾರೆ. ಆದ್ರೆ ಅಭೌತವಾದವನ್ನ ನಂಬಿ ಯಾರು ಸಾಧನೆಯನ್ನ ಮಾಡ್ತಾರೋ ಅವರಿಗೆ ಆಧ್ಯಾತ್ಮ ಆಧ್ಯಾತ್ಮವಾದಿಗಳು ಅಂತ ಕರೀತಾರೆ. ಅಂಥವರು ಭೌತ ವಿಜ್ಞಾನವನ್ನ ಮೀರಿ ಬೆಳೆದಿರ್ತಾರೆ ಸ್ವಾಮಿ. ಇಂಥವರಿಂದ ಇಂಥದೆಲ್ಲ ಲೋಕ ಕಲ್ಯಾಣದ ಕಾರ್ಯಗಳು ನಡೀತಾ ಇರ್ತವೆ. ಒಬ್ರು ರೋಗ ಕಳೀತಾರೆ, ಇನ್ನೊಬ್ರು ಮಕ್ಕಳನ್ನೇ ಕೊಡ್ತಾರೆ, ಇನ್ನೊಬ್ರು ಜೀವನೇ ಉಳಿಸ್ತಾರೆ. ನೋಡಿ, ಈಗಿರೋ ನಿಮ್ಮೆದುರಿ ಕುಂತಿರೋ ಸದಾಶಿವ ಸ್ವಾಮಿಗಳು, ಅವ್ರಿಗೆ ಇಲ್ಲಿ ಒಬ್ಬ ಹುಡುಗ ವಿದ್ಯಾರ್ಥಿ, ಇಲ್ಲೇ ಕಲ್ತಂತ ವಿದ್ಯಾರ್ಥಿ ದಾಖಲಿಸಿದ್ದಾನೆ. ಐತಪ್ಪ, ಹಂಗ ಹೇಳ್ಬಿಡ್ತೀನಿ ತೋಡ್ರಿ, ಅದು ಎಲ್ಲಿ ಹೊಡಕ್ ಹೋಗ್ಲಿ. ಆ ಹುಡುಗ ಅವರು ಅವರ ಮನೆತನದಲ್ಲಿ ಮದುವೆ ಆಗಿ ಒಂದು ಎರಡು ವರ್ಷ ಆಗಿರ್ತದೆ, ಮಗು ಆಗ್ತದೆ. ಇಲ್ಲೇ ಕಜ್ಜರ್ಗಿ ಗ್ರಾಮ ಅಂತ ಕಾಣಿಸ್ತದೆ. ಮಗು ಆಗುತ್ತೆ. ಆ ಮಗುವಿಗೆ ಬಹಳಷ್ಟು ವಿಚಿತ್ರವಾದ ರೋಗ ಬರ್ತದೆ. ಅವರ ತಾಯಿ ಸದಾಶಿವ ಸ್ವಾಮಿಗಳವರ ಬಗ್ಗೆ ಅಪಾರವಾದ ಭಕ್ತಿ. ನಿಮ್ಮ ಗುರುಗಳಿಗೆ ಏನ್ ಕುಂತಾರ ನೀವು ನೋಡಕತ್ತೀರಲ್ಲ, ಇವರೇ ಹಿಂದಿನವ್ರಲ್ಲ, ಮತ್ತೆ ನಾನು ಹೇಳೋದು ಇವ್ರದೇ. ಅವಾಗ ದವಾಖಾನೆ, ರಾಣೆಬೆನ್ನೂರನ್ನ ದವಾಖಾನೆಗೆ ಅಡ್ಮಿಟ್ ಆಗ್ತಾರೆ. ಅಡ್ಮಿಟ್ ಆಗಿ ಅಲ್ಲಿಂದ ಆ ಆ ತಾಯಿ ಫೋನ್ ಮಾಡ್ತಾಳ ಸ್ವಾಮೀಜಿ ಅವರಿಗೆ, ಗುರುಗಳೇ ಹಿಂಗೆ ಮಗು ಕರ್ಕೊಂಡ್ ಬಂದಿದ್ದೀವಿ, ಡಾಕ್ಟ್ರು ಮೂರ್ ದಿವಸ ಇರ್ರಿ ದವಾಖಾನೆಗೆ ಅಂತ ಹೇಳಿದ್ದಾರೆ, ಮತ್ತು ಈ ರಿಪೋರ್ಟ್ ಅನ್ನ ಅಮೆರಿಕಕ್ಕೆ ಕಳಿಸ್ಕೊಟ್ಟಿದ್ದಾರೆ ಅಂತ ಆಕೆ ಎಲ್ಲ ಹೇಳಿದ್ಲು. ಅವಾಗ ಸ್ವಾಮಿಗಳು ಇಬ್ರು ಹೇಳ್ತಾರೆ, ಮೂರ್ ದಿವಸ ದವಾಖಾನೆ ಬಿಟ್ಟು ಬರಬೇಡ್ರಿ ಅಂತ ಹೇಳಿದ್ರು ಇವ್ರು. ಏನ್ ಹೇಳಿದ್ರು? ಮೂರ್ ದಿವಸ ದವಾಖಾನೆ ಬಿಟ್ಟು ನೀವು ಮನೆ ಬರಬೇಡ್ರಿ ಅಂತ ಇವ್ರು ಫೋನ್ನಲ್ಲೇ ಹೇಳಿದ್ರು. ಇವ್ರು ಹೇಳಿದ ದಿವಸ ರಿಪೋರ್ಟ್ ಬಂದಿದೆ ಅಮೆರಿಕಾದಿಂದ. ಡಾಕ್ಟರ್ ಹೇಳ್ತಾರೆ, ಈ ಮಗು ಉಳಿಯೋದಿಲ್ಲ, ಆದ್ರಿಂದ ನೀವು ಮನೆ ಕರ್ಕೊಂಡು ಹೋಗ್ರಿ.
ಮತ್ತೆ ಇವ್ರಿಗೆ ಫೋನ್ ಮಾಡಿ ಕೇಳಿದಾಗ, ಮೂರ್ ದಿವಸ ದವಾಖಾನೆ ಬಿಡಬೇಡ್ರಿ, ಡಾಕ್ಟರ್ ಇವತ್ತೇ ಕರ್ಕೊಂಡು ಹೋಗ್ರಿ ಅಂತಾರ. ಡಾಕ್ಟರ್ಗೆ ನೀವು ರಿಕ್ವೆಸ್ಟ್ ಮಾಡಿ ಮೂರು ದಿವಸ ಇಲ್ಲೇ ಇರಕ್ಕೆ ಅವಕಾಶ ಕೊಡಿ ಅಂತ ಕೇಳ್ರಿ ಅಂತ ಈ ಸ್ವಾಮಿಗಳು ಹೇಳ್ತಾರೆ. ಅದರಂತೆ ಅವರು ಮಾಡ್ತಾರೆ. ಮಾಡಿ ಆದ್ಮೇಲೆ ನಿಮಗೆ ಆಶ್ಚರ್ಯ, ಅಮೆರಿಕಾದಿಂದ ಬಂದಂತ ರಿಪೋರ್ಟ್ ಹೇಳ್ತದೆ ಈ ಮಗು ಬದುಕೋದಿಲ್ಲ ಅಂತ. ಈ ಸ್ವಾಮಿಗಳು ಹೇಳ್ತಾರೆ ಆರಾಮಾಗುತ್ತೆ, ಮೂರು ದಿವಸ ಅಲ್ಲೇ ಇರ್ರಿ ಅಂತ. ಈಗ ಯಾರ್ ಮಾತು ನಂಬಬೇಕು ಆ ತಾಯಿ? ಮೂರು ದಿವಸ ಆಗ್ತದೆ, ಆಮೇಲೆ ಡಿಸ್ಚಾರ್ಜ್ ಮಾಡ್ಕೊಂಡು ಮನೆ ಬರ್ತಾರೆ. ಆ ಮಗು ಈಗ ಆರೋಗ್ಯಪೂರ್ಣವಾಗಿದೆ, ಶಾಲೆಗೆ ಹೋಗ್ತಾ ಇದೆ, ತುಂಬಾ ಚೆನ್ನಾಗಿ ಬೆಳೀತಾ ಇದೆ. ಸದಾಶಿವ ಸ್ವಾಮಿಗಳು ಇವರೇ ಆ ತಾಯಿಯ ಅನುಭವವನ್ನು ಅವರ ಮಗ ಇದರಲ್ಲಿ ಬರೆದಿದ್ದಾನೆ, ದಾಖಲಿಸಿದ್ದಾನೆ. ಅಂದ್ರೆ ತಾವು ವಿಚಾರ ಮಾಡಬೇಕು, ಮಠಗಳಿಗೆ ಯಾಕೆ ಹೋಗ್ಬೇಕು, ಶ್ರೀಗಳ ದರ್ಶನವನ್ನ ಯಾಕೆ ಪಡ್ಕೋಬೇಕು? ಶ್ರೀಗಳವರು ಲಿಂಗ ಪೂಜೆ, ಆಧ್ಯಾತ್ಮ, ಅದರಿಂದ ಮನಸ್ಸನ್ನ ತುಂಬಾ ಪವಿತ್ರವಾಗಿ ಮಾಡ್ಕೊಂಡಿರ್ತಾರೆ, ನಮ್ಮ ಭಾವ ಹದಗೊಂಡಿರ್ತದೆ. ಆ ಕಾರಣದಿಂದ ಅಪವಿತ್ರವಾದ ಭಾವದಿಂದ ನುಡಿದಂತಹ ಒಂದು ಶಬ್ದ ಇದೆಯಲ್ಲ, ಆ ಶಬ್ದಕ್ಕೆ ತಾಕತ್ ಬರ್ತದೆ. ಅದು ಏನೆಲ್ಲವನ್ನೂ ಕೂಡ ಚಮತ್ಕಾರವಾಗಿ ಕೆಲಸವನ್ನ ಮಾಡಬಹುದು ಅನ್ನೋದನ್ನ. ಆ ಕಾರಣದಿಂದ ಒಂದು ಮಠ ಇವತ್ತು ಆಧ್ಯಾತ್ಮಿಕವಾಗಿಯೂ ಒಬ್ಬ ಶ್ರೀಗಳ ಮುಖಾಂತರ ಕೆಲಸ ಮಾಡ್ತಾ ಇರ್ತದೆ. ಅದರ ಜೊತೆಗೆ ಶ್ರೀಗಳವರ ಮುಖಾಂತರ ನಿಮ್ಮೆಲ್ಲ ಭಕ್ತಾದಿಗಳಿಗೆ ಸಮಾಜ ಸಲುವಾಗಿ ಇಂಥ ಶಿಕ್ಷಣ ಸಂಸ್ಥೆಗಳು, ಸಂಸ್ಕೃತಿ ಪ್ರತಿಷ್ಠಾನಗಳು ಇಂಥವೆಲ್ಲವೂ ಕೂಡ ಮಠದಿಂದ ನಡೀತಾ ಇರ್ತವೆ. ಆದ್ದರಿಂದ ಹುಕ್ಕೇರಿ ಮಠ ಈ ಎಲ್ಲ ರೀತಿಯಿಂದಲ ಸರ್ವತೋಮುಖವಾಗಿ ಬೆಳವಣಿಗೆಯನ್ನ ಹೊಂದಿದಂಥ ಮಠವಾಗಿದೆ, ಹೊಂದುತ್ತಲಿದೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ತಾವೆಲ್ಲ ಚಳಿ ಬೇರೆ ಇದೆ, ಆ ಸ್ವಾಮಿಗಳು ನಮಗೆ ಮೊದಲೇ ಮಾತಾಡಕ್ ಅವಕಾಶ ಕೊಟ್ಟಾರ. ಅಜ್ಜರ ವಯಸ್ಸಾಗಿದೆ ನಿಮಗುವೆ, ನೀವು ಮೊದ್ಲು ಮಾತಾಡಿ ಈ ಚಳಿ ತಡ್ಕೊಳಕ್ಕಾಗಲ್ಲ, ನೀವು ಹುಬ್ಬಳ್ಳಿಗೆ ಹೋಗ್ಬಿಡ್ರಿ ಅಂತ ಹೇಳ್ಯಾರ. ಅದಕ್ಕೆ ನಮ್ಮ ಶ್ರೀಗಳು ಅವರು ತಾಯಿ ಇದ್ದಂಗೆ, ತಾಯಿಯ ಮಕ್ಕಳು ಬಹಳ ಪ್ರೀತಿ ಮಾಡ್ತಾರೆ. ಆ ಮಗುವೆ ಚಳಿ ಆಗುವ ಆದ್ರೂ ಸಹಿಸಲ್ಲ, ಉಷ್ಣ ಆದ್ರೂ ಸಹಿಸೋದಿಲ್ಲ. ಹಾಗೆ ಇವಾಗ ನಮ್ಮ ಶ್ರೀಗಳವರು ತಾಯಿ ಹೃದಯದವರು ಇದ್ದದ್ರಿಂದ ನಮಗೆ ಆ, ಈ ರೀತಿ ಹೇಳ್ಯಾರ. ಶಿವಮಂದಿರದ ಅಧ್ಯಕ್ಷರಾಗಿ, ಉಪಾಧ್ಯಕ್ಷರಾಗಿ, ಬಹಳಷ್ಟು ಒಳ್ಳೆಯ ಸಮರ್ಥರಾಗಿ, ನಮ್ಮ ಬಾಯಾಗ ಅಧ್ಯಕ್ಷರು ಅಂತ ಬಂತ ಅದಾಗೋ ಅವಕಾಶ ಬರಲಿ ಅಂತ ನಾವು ಹಾರೈಸ್ತೀವಿ. ಆಯ್ತಾ?
ನಮ್ದೆಲ್ಲ ಮುಗ್ದದಲ್ಲಪ್ಪ ಇವಾಗ. ಈಗ ನಾವು ಅಧ್ಯಕ್ಷರದೀವಿ ಖರೆ, ನಾವ್ ಮುಗ್ದದ, ಅದಕ್ಕಾಗೇನೆ ಹಂಗ್ ಬಂತು ಅಂತ ಕಾಣಿಸ್ತದೆ. ಆದ್ರಿಂದ ಅವರ ಅಧ್ಯಕ್ಷರಾಗುವ ಯೋಗ ಬರಲಿ, ಅವರು ಸಮರ್ಥರಿದ್ದಾರೆ, ಶಿವಯೋಗ ಮಂದಿರ ಸಂಸ್ಥೆಯನ್ನ ನಡೆಸುವಂತಹ ಯೋಗ್ಯತೆ ಅವರಿಗಿದೆ ಅನ್ನೋದು ಹೇಳ್ತಾ, ನೀವು ಹಾವೇರಿ ಭಕ್ತರಿದ್ದೀರಲ್ಲ, ಬಹಳ ಒಳ್ಳೆ ಭಕ್ತರು. ನಿಮ್ಮಂಥ ಭಕ್ತರು ಕರ್ನಾಟಕದಲ್ಲಿ ಎಲ್ಲೂ ಸಿಗಂಗಿಲ್ಲ. ಸಂಸ್ಕಾರದಲ್ಲಿ, ಸಂಸ್ಕೃತಿಯಲ್ಲಿ, ಭಕ್ತಿಯಲ್ಲಿ, ಹೆಂಗ ನಡ್ಕ ಸೇವೆಯಲ್ಲಿ ನಿಮ್ಮ ಹಾ ಹಾವೇರಿ ಮಠದಂತ ಭಕ್ತ.